ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಮಧ್ಯರಾತ್ರಿ 1 ಗಂಟೆಗೆ ಎಚ್ಚರ ಆದ ಇಂಚರಾಗೆ ತನ್ನನ್ನು ಯಾರೋ ತಬ್ಬಿ ಮಲಗಿರುವಂತೆ ಭಾಸವಾದಾಗ ತನ್ನ ಫೋನಿನ ಟಾರ್ಚನ್ನು ಆನ್ ಮಾಡಿ ನೋಡಿದಾಗ ತಾನು ವಿವಾನ್ನ ಎದೆ ಮೇಲೆ ಮಲಗಿರೋದು ಮತ್ತು ಅವನು ತನ್ನ ಹೆಗಲ ಬಳಸಿ ಮಲಗಿರೋದು ಗೊತ್ತಾಗಿತ್ತು. ಆಗ ಇಂಚರ, ಆಹಾ, ನಾನು ಆಗಲೇ ಹೀಗೆ ತಾನೇ ಪಕ್ಕಕ್ಕೆ ಬಂದು ಮಲ್ಕೋತೀನಿ ಅಂದಿದ್ದು, ಆಗ ಮಾತ್ರ ನನ್ನ ಮೇಲೆ ರೇಗಿದವನು ಈಗ ತಾನೇ ಪಕ್ಕ ಬಂದು ಮಲ್ಕೊಂಡಿದ್ದಾನೆ ಎಂದು ಸಣ್ಣದಾಗಿ ನಕ್ಕು ಅವನ ಮುಖ ನೋಡಿ, ಈಗ ನೋಡು ಎಷ್ಟು ಪ್ರಶಾಂತವಾಗಿ ಮಲಗಿದ್ದಾನೆ, ಅದೇ ಎಚ್ಚರ ಇದ್ದಾಗ ಮಾತ್ರ ಮುಖನ ಉರಿಸಿಂಗನ ಹಾಗೆ ಮಾಡ್ಕೊಂಡಿರ್ತಾನೆ. ಆದರೂ ನಿನಗೆ ಸ್ವಲ್ಪ ಕೋಪ ಜಾಸ್ತಿ ಅನ್ನೋದು ಬಿಟ್ಟರೆ ನೀನು ತುಂಬ ಒಳ್ಳೆಯವನು ವಿವಾನ್. ನೀನು ನನ್ನ ಕಾಪಾಡೋಕೆ ಬಂದು ಇಷ್ಟೆಲ್ಲ ಕಷ್ಟಪಡೋ ಹಾಗೆ ಆಯಿತು, ಸಾರಿ ವಿವಾನ್ ಎಂದು ಅವನ ಮುಖವನ್ನೇ ದಿಟ್ಟಿಸುತ್ತಾ ಹೇಳಿದಳು. ನಂತರ ಪುನಃ ಅವನ ಎದೆಯ ಮೇಲೆ ಮಲಗಿ, ಈ ಥರ ನಿನ್ನ ಎದೆ ಮೇಲೆ ಮಲಗಿದರೆ ಒಂದು ರೀತಿ ಸೆಕ್ಯೂರ್ ಫೀಲ್ ಆಗ್ತಿದೆ ವಿವಾನ್, ಏನೋ ಒಂದು ರೀತಿ ಫೀಲ್ ಆಗ್ತಿದೆ, ಬಟ್ ಅದು ಯಾವ ಫೀಲಿಂಗ್ ಅನ್ನೋದು ಗೊತ್ತಾಗ್ತಿಲ್ಲ ಎಂದು ಒಬ್ಬೊಬ್ಬಳೇ ಮಾತನಾಡಿಕೊಂಡು ಮತ್ತೆ ನಿದ್ರೆಗೆ ಜಾರುತ್ತಾಳೆ. ಬೆಳಗಿನ ಜಾವ 5 ಗಂಟೆಗೆ ಎಚ್ಚರವಾಗಿತ್ತು ವಿವಾನ್ಗೆ. ಇನ್ನೂ ಪೂರ್ತಿ ಬೆಳಗಾಗಿರುವುದಿಲ್ಲ, ಎಲ್ಲ ಮಬ್ಬು ಮಬ್ಬು. ರಾತ್ರಿ ನಿದ್ದೆಯಲ್ಲಿ ಇಂಚರ ಅವನ ಎದೆ ಮೇಲಿಂದ ಜಾರಿ ಅವನ ಕಾಲುಗಳ ಮೇಲೆ ತನ್ನ ತಲೆ ಇಟ್ಟು ಮುದುರಿ ಮಲಗಿದ್ದಳು. ಅವಳನ್ನು ಎಚ್ಚರಿಸೋ ಹಾಗೆ, ಇಂಚರ ಇಂಚರ ಎದ್ದೇಳು, ಆಲ್ರೆಡಿ ಬೆಳಗ್ಗೆ ಆಗಿದೆ ಎಂದು ಅವಳನ್ನು ಕೂಗಿ ಏಳಿಸೋಕೆ ನೋಡುತ್ತಾನೆ. ಅವನ ಕೂಗಿಗೆ ಮೆಲ್ಲಗೆ ಕಣ್ಣು ಬಿಟ್ಟ ಇಂಚರ ಇನ್ನೂ ಕತ್ತಲೆ ಇರೋದನ್ನು ನೋಡಿ, ಹೇ ಇನ್ನೂ ಸ್ವಲ್ಪ ಹೊತ್ತು ಸುಮ್ಮನೆ ಮಲ್ಕೋ, ಇನ್ನೂ ಕತ್ತಲೆ ಇದೆ ಎಂದು ನಿದ್ದೆಗಣ್ಣಿನಲ್ಲಿಯೇ ಹೇಳಿ ಮತ್ತೆ ಹಾಗೆ ಮಲಗಿದಳು. ಇವತ್ತು ಕೂಡ ಇಲ್ಲೇ ಇರೋ ಪ್ಲ್ಯಾನ್ ಇದ್ದರೆ ಮಲ್ಕೋ, ನಾನಂತೂ ಹೋಗ್ತೀನಿ ಎಂದು ಅವಳನ್ನು ಪಕ್ಕಕ್ಕೆ ಸರಿಸುತ್ತಾನೆ. ಸರಿ ಇರು, ಅದ್ಯಾಕೆ ಹಾಗಾಡ್ತೀಯ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟಿದ್ರೆ ಇವರ ಅಪ್ಪನ ಆಸ್ತಿ ಕರ್ಗೋಗ್ತಿತ್ತು ಅನ್ನೋ ಹಾಗಾಡ್ತಾನೆ ಎಂದು ಅವನಿಗೆ ಕೇಳಿಸುವಂತೆಯೇ ಹೇಳಿ ಮೇಲೆ ಎದ್ದಿದ್ದಳು.
ವಿವಾನ್ಗೆ ರಾತ್ರಿಯೆಲ್ಲ ಮರಕ್ಕೆ ಒರಗಿನೇ ಕುಳಿತಿದ್ದ ಪರಿಣಾಮ ಬೆನ್ನು ನೋವು ಬಂದಿತ್ತು. ಎದ್ದು ಸ್ವಲ್ಪ ಎಕ್ಸಸೈಸ್ ಮಾಡಿ, ತಗೋ ಇರೋದು ಇಷ್ಟೇ ನೀರು, ಇದರಲ್ಲೇ ಮುಖ ತೊಳೆದು ನನಗೂ ಸ್ವಲ್ಪ ಕೊಡು ಎಂದು ಇರೋ ಸ್ವಲ್ಪ ನೀರಿನಲ್ಲಿ ಇಬ್ಬರೂ ಮುಖ ತೊಳೆದುಕೊಂಡು ಮತ್ತೆ ತಮ್ಮ ಪ್ರಯಾಣ ಮುಂದುವರೆಸಿದರು. ಪೂರ್ತಿಯಾಗಿ ಸೂರ್ಯ ಉದಯಿಸುವ ಸಮಯಕ್ಕಾಗಲೇ ಸುಮಾರು ದೂರ ನಡೆದುಕೊಂಡು ಬಂದಿದ್ದರು. ಈ ಬಾರಿ ವಿವಾನ್ನೇ ಒಂದು ದೊಡ್ಡ ಮರ ಹತ್ತಿ ಹೋಗ್ತಿರೋ ರೂಟ್ ಕನ್ಫರ್ಮ್ ಮಾಡಿಕೊಂಡನು. ಹೋಗ್ತಿರೋದು ಸರಿ ಇದೆ ಅಂತ ಗೊತ್ತಾದ ಮೇಲೆ ಸ್ವಲ್ಪ ಸುಧಾರಿಸಿಕೊಂಡು ಮತ್ತೆ ನಡೆಯೋಕೆ ಶುರು ಮಾಡಿದರು. ಸಮಯ ಕಳೆದ ಹಾಗೆ ಇಬ್ಬರಿಗೂ ಹೊಟ್ಟೆ ಹಸಿಯೋಕೆ ಶುರುವಾಗಿತ್ತು. ಆಗ ಇಂಚರ, ವಿವಾನ್ ಹೊಟ್ಟೆ ಹಸಿತಿದೆ, ನಿನ್ನೆ ಮಧ್ಯಾಹ್ನ ತಿಂದಿದ್ದು ಎಂದಳು ಸಪ್ಪಗಿನ ಧ್ವನಿಯಲ್ಲಿ. ಈಗ ಊಟ ಎಲ್ಲಿಂದ ತರಲಿ ನಾನು, ನಾವು ಮನೆಗೆ ಹೋಗೋ ತನಕ ಏನೂ ಸಿಗಲ್ಲ ಎಂದ. ಅವಳಿಗೂ ತಾವು ಇರೋ ಸಿಚುವೇಶನ್ ಅರ್ಥವಾಗಿ, ಸರಿ ಬೇಗ ಬೇಗ ಹೋಗೋಣ ಎಂದು ತಮ್ಮ ನಡಿಗೆಯನ್ನು ಮತ್ತಷ್ಟು ಜಾಸ್ತಿ ಮಾಡಿದರು. ಸಮಯ ಕಳೆಯುತ್ತಾ ಹೋದ ಹಾಗೆಲ್ಲ ಹಸಿವಿನ ಜೊತೆಗೆ ಬಾಯಾರಿಕೆಯೂ ಶುರುವಾಗಿತ್ತು. ಆದರೂ ಪಟ್ಟು ಬಿಡದೆ ಇವತ್ತಾದರೂ ಮನೆಗೆ ತಲುಪಲೇಬೇಕು ಅನ್ನೋ ಹಠದ ಮೇಲೆ ಮುಂದೆ ಮುಂದೆ ಹೋಗುತ್ತಿದ್ದರು. ಇವರ ಜಾಗದಲ್ಲಿ ಬೇರೆ ಯಾರೇ ಇದ್ದರೂ ಇಷ್ಟೊತ್ತಿಗೆ ಸುಸ್ತಾಗಿ ಅವರನ್ನು ಕರ್ಕೊಂಡು ಹೋಗೋದಕ್ಕೆ ನಾಲ್ಕು ಜನ ಬರಬೇಕಾಗಿತ್ತೇನೋ.
ಆದರೆ ಇಂಚರ ಮತ್ತು ವಿವಾನ್ ಇಬ್ಬರೂ ಕೂಡ ಸ್ಪೋರ್ಟ್ಸ್ ಆಡಿ, ಡೈಲಿ ಎಕ್ಸಸೈಸ್, ಜಾಗಿಂಗ್ ಎಂದು ಮಾಡಿ ತಮ್ಮ ಬಾಡಿನ ಫಿಟ್ಟಾಗಿ ಇಟ್ಟಿದ್ದರಿಂದ ಇಷ್ಟು ದೂರ ಒಂದೇ ಸಮನೆ ಊಟ ಇಲ್ಲದೆ ನಡೆದರೂ ಕೂಡ ಇನ್ನೂ ನಡೆಯುವಷ್ಟು ಶಕ್ತಿ ಇತ್ತು ಅವರಲ್ಲಿ. ಹೀಗೆ ನಡೆಯುತ್ತಿರಬೇಕಾದರೇನೆ ಒಂದು ಕಡೆ ಸಡನ್ನಾಗಿ ನಿಲ್ಲುತ್ತಾಳೆ ಇಂಚರ. ಅವಳು ನಿಂತಿದ್ದನ್ನು ನೋಡಿ ತನ್ನ ಹಣೆಯಲ್ಲಿ ಮೂಡಿದ ಬೆವರನ್ನು ಒರೆಸಿಕೊಳ್ಳುತ್ತಾ, ಯಾಕಿಂಚರ ನಿಂತ್ಬಿಟ್ಟೆ, ಸುಸ್ತಾಯ್ತಾ ಕೇಳಿದ. ಅವಳು ತನ್ನ ಎದುರಿಗೆ ಇರೋ ಮರದ ಕಡೆ ಕೈ ತೋರಿಸಿ, ವಿವಾನ್ ಅಲ್ಲೋಡಣ್ಣು ಎಂದಳು ಖುಷಿಯಿಂದ. ಅವಳು ತೋರಿದ ಕಡೆ ನೋಡಿದ ವಿವಾನ್ಗೆ ದೂರದಿಂದ ಅದು ಯಾವ ಹಣ್ಣು ಎಂದು ಗೊತ್ತಾಗಲಿಲ್ಲ. ಹಾಗಾಗಿ ಅದು ವಿಷದ ಹಣ್ಣಾಗಿದ್ದರೆ ಅದಕ್ಕೆ ಯಾವ ಹಣ್ಣು ಬೇಡ ಏನೂ ಬೇಡ, ಸುಮ್ಮನೆ ಬಾ ಎನ್ನುತ್ತಾನೆ ಕಾಳಜಿಯಿಂದ. ಏ ಅದು ವಿಷದ ಹಣ್ಣಲ್ಲ, ಅದಕ್ಕೆ ಸೀಬೆ ಹಣ್ಣು ಅಂತಾರೆ. ನಾನು ಚಿಕ್ಕವಳಿದ್ದಾಗ ನಮ್ಮಜ್ಜಿ ಊರಲ್ಲೇ ಇದ್ದಿದ್ದು. ಆಗ ಈ ಮರ ನಮ್ಮ ತೋಟದಲ್ಲಿ ಇಲ್ಲ ಅಂತ ನಾನು ಮತ್ತು ನನ್ನ ಜೊತೆ ಇದ್ದ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಸೇರಿ ಪಕ್ಕದ ತೋಟಗಳಿಗೆ ಹೋಗಿ ಕದ್ದು ಮರ ಹತ್ತಿ ತಿಂತಿದ್ವಿ ಗೊತ್ತಾ. ಅದಕ್ಕೆ ಇಷ್ಟು ದೂರದಿಂದಲೇ ಆ ಮರ ಮತ್ತು ಅದರ ಎಲೆ ನೋಡೇ ಹೇಳ್ತಾ ಇರೋದು. ಬಾ, ಡೌಟಿದ್ರೆ ಹತ್ರ ಹೋಗಿ ನೋಡೋಣ ಎಂದು ಅವನನ್ನು ಕರೆದುಕೊಂಡು ಹೋಗುತ್ತಾಳೆ.
ಇಂಚರ ಹೇಳಿದ ಹಾಗೆ ಅದು ಸೀಬೆಹಣ್ಣಿನ ಮರನೇ ಆಗಿತ್ತು. ಖುಷಿಯಾದ ಇಂಚರ ಮರ ಹತ್ತಿ ಮರದಿಂದ ಹಣ್ಣನ್ನು ಕಿತ್ತು ವಿವಾನ್ಗೂ ಕೊಡುತ್ತಿದ್ದಳು. ಸಾಕಷ್ಟು ಹಣ್ಣು ಕಿತ್ತ ನಂತರ ಕೆಳಗೆ ಬಂದು ತಿನ್ನೋಕೆ ಸ್ಟಾರ್ಟ್ ಮಾಡಿದಳು. ಹೊಟ್ಟೆ ಹಸಿದಿದ್ದರಿಂದ ಹೊಟ್ಟೆ ತುಂಬ ಅದನ್ನೇ ತಿಂದು ಮಿಕ್ಕ ಹಣ್ಣನ್ನು ಜೇಬಲ್ಲಿ ಇಟ್ಟುಕೊಂಡು ಮತ್ತೆ ನಡೆಯೋದನ್ನು ಮುಂದುವರೆಸಿದರು. ಸರಿಸುಮಾರು 2 ಗಂಟೆಯ ಪ್ರಯಾಣದ ನಂತರ ಅವರಿಗೆ ದಾರಿ ಸಿಕ್ಕಿತ್ತು. ಈ ರೋಡಿನ ಮೂಲಕ ಬೇರೆ ರಾಜ್ಯಗಳಿಗೆ ಹೋಗಬಹುದಾದ ಮಾರ್ಗ ಅದಾಗಿತ್ತು. ರೋಡ್ ಸಿಕ್ಕಿದ್ದ ಹಾಗೆ ದೊಪ್ಪೆಂದು ರೋಡ್ ಮೇಲೆ ಕುಳಿತ ಇಂಚರ ಒಂದು ದೊಡ್ಡ ಉಸಿರು ಬಿಟ್ಟು, ಯಪ್ಪಾ ಫೈನಲಿ ಸಿಕ್ತು ಎಂದು ಕಾಲು ಚಾಚಿ ಕುಳಿತುಕೊಳ್ಳುತ್ತಾಳೆ. ವಿವಾನ್ ಕೂಡ ಅವಳ ಪಕ್ಕನೇ ಬಂದು ಕೂರುತ್ತಾ, ಸಿಕ್ತು, ಯಾವುದಾದ್ರೂ ಗಾಡಿ ಬಂದರೆ ನಾವು ಮನೆಗೆ ರೀಚ್ ಆಗ್ಬೋದು ಎಂದು ಯಾವುದಾದರೂ ಗಾಡಿ ಬರುತ್ತಾ ಎಂದು ರೋಡಿನ ಎರಡು ಕಡೆ ನೋಡುತ್ತಾ ಕುಳಿತನು. ಒಂದು ಅರ್ಧ ಗಂಟೆಯ ನಂತರ ಒಂದು ಲಾರಿ ಬರೋದನ್ನು ನೋಡಿ ಅವರು ಕುಂತಲ್ಲಿಂದ ಎದ್ದು ಲಿಫ್ಟ್ಗಾಗಿ ಕೈ ಚಾಚುತ್ತಾರೆ. ಅವರ ಮುಂದೆ ಲಾರಿ ನಿಲ್ಲಿಸಿದ ವ್ಯಕ್ತಿ ಹತ್ತಿರ, ಸರ್ ನಾವು ಸ್ವಲ್ಪ ಬೆಂಗಳೂರಿಗೆ ಹೋಗಬೇಕು, ಸ್ವಲ್ಪ ಡ್ರಾಪ್ ಮಾಡ್ತೀರಾ ಪ್ಲೀಸ್ ಎಂದು ಕೇಳುತ್ತಾನೆ. ಅದಕ್ಕೆ ಆ ವ್ಯಕ್ತಿ ಅವರ ಮಾತು ಅರ್ಥ ಆಗದೆ ಅವರ ಮುಖವನ್ನೇ ನೋಡಿ ತಮಿಳ್ ಭಾಷೆಯಲ್ಲಿ, ನೀವೇನು ಹೇಳ್ತಾ ಇದ್ದೀರೋ ನನಗೆ ಅರ್ಥ ಆಗ್ತಾ ಇಲ್ಲ ಎಂದು ಹೇಳುತ್ತಾನೆ. ಆಗ ವಿವಾನ್ ಅವನು ತಮಿಳ್ ಮಾತಾಡಿರೋದು ನೋಡಿ ತಮಿಳ್ನಲ್ಲೇ, ಸರ್ ಬೆಂಗಳೂರುವರೆಗೂ ಡ್ರಾಪ್ ಬೇಕು ಎನ್ನುತ್ತಾನೆ. ಈಗವನ ಮಾತು ಅರ್ಥವಾಗಿ, ಇದು ತಮಿಳುನಾಡಿಗೆ ಹೋಗೋದು, ಬೆಂಗಳೂರಿಗೆ ಹೋಗಲ್ಲ, ಒಂದು ಕೆಲಸ ಮಾಡಿ, ಹೀಗೆ ಮುಂದೆ ಒಂದು ಸಿಟಿ ಸಿಗುತ್ತೆ, ಅಲ್ಲಿವರೆಗೂ ನಾನು ನಿಮಗೆ ಡ್ರಾಪ್ ಕೊಡ್ತೀನಿ, ಅಲ್ಲಿಂದ ಬಸ್ನಲ್ಲಿ ಬೇಕಾದರೆ ನೀವು ಬೆಂಗಳೂರಿಗೆ ಹೋಗ್ಬೋದು ಎಂದು ಸಲಹೆ ಕೊಡುತ್ತಾನೆ. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಸರ್ ಎಂದು ಇಂಚರ ಕಡೆ ನೋಡುತ್ತಾನೆ. ಅವರಿಬ್ಬರೂ ಮಾತಾಡಿದ್ದು ಇಂಚರಗೆ ಅರ್ಥ ಆಗಿಲ್ಲ ಅನ್ನೋದು ಅವಳ ಮುಖಭಾವದಿಂದಲೇ ಅರ್ಥ ಮಾಡಿಕೊಂಡ ವಿವಾನ್ ಅವಳಿಗೂ ವಿಷಯ ತಿಳಿಸಿ ಲಾರಿ ಹತ್ತಿ ಇಬ್ಬರೂ ಅದರ ಒಳಗೆ ಕುಳಿತುಕೊಳ್ಳುತ್ತಾರೆ. ಇಂಚರ ವಿವಾನ್ ಹತ್ತಿರ, ವಿವಾನ್ ಪ್ಲೀಸ್ ಇವ್ರ ಹತ್ರ ನೀರಿದ್ರೆ ಕೇಳು, ಈಗ ನಾನು ನೀರು ಕುಡಿಲಿಲ್ಲ ಅಂದರೆ ನಿಜವಾಗ್ಲೂ ಸತ್ತೇ ಹೋಗ್ತೀನಿ ಅನ್ನಿಸ್ತಾ ಇದೆ ಎಂದು ಸುಸ್ತಿನಿಂದ ಹೇಳುತ್ತಾಳೆ. ಆಗ ವಿವಾನ್ ಆ ವ್ಯಕ್ತಿ ಹತ್ತಿರ ನೀರು ಕೇಳಿ ಅವಳಿಗೂ ಕೊಟ್ಟು ತಾನೂ ಕುಡಿದು ಸುಧಾರಿಸಿಕೊಳ್ಳುತ್ತಾರೆ. ಸ್ವಲ್ಪ ಸಮಯದ ನಂತರ ಆ ವ್ಯಕ್ತಿ ಹೇಳಿದ ಸ್ಥಳದಲ್ಲಿ ಇಳಿದು ಅವನ ಸಹಾಯಕ್ಕೆ ತನ್ನ ಪರ್ಸಲ್ಲಿ ಇದ್ದ 2000 ನೋಟನ್ನು ಕೊಡುವುದಕ್ಕೆ ಹೋದ ವಿವಾನ್ಗೆ, ಸಹಾಯಕ್ಕೆ ಪ್ರತಿಯಾಗಿ ಯಾರೂ ದುಡ್ಡು ತಗೊಳ್ಳಲ್ಲ ಎಂದು ನಗ್ತಾ ಹೇಳಿದಾಗ ವಿವಾನ್ ಅವನ ಒಳ್ಳೆತನಕ್ಕೆ ತಾನೂ ಕೂಡ ನಕ್ಕು ಧನ್ಯವಾದ ತಿಳಿಸಿ ಅಲ್ಲಿಂದ ಬೆಂಗಳೂರಿಗೆ ಬಸ್ ಹತ್ತುತ್ತಾರೆ.
ಬೆಳಿಗ್ಗೆ ಕಾರ್ ರಿಪೇರಿಯಾದ ಮೇಲೆ ಬೆಂಗಳೂರಿಗೆ ಬಂದು ರಶ್ಮಿನ ಅವಳ ಮನೆಗೆ ಬಿಟ್ಟು ಸಿದ್ದುವಿನ ಅಪ್ಪ ಅರ್ಜೆಂಟಾಗಿ ಬರುವುದಕ್ಕೆ ಹೇಳಿದ ಕಾರಣ ರಶ್ಮಿಗೆ ಸ್ವಲ್ಪ ಕೆಲಸ ಇರುವುದಾಗಿ ತಿಳಿಸಿ ಮನೆಗೆ ಹೋಗುತ್ತಾನೆ ಸಿದ್ದು. ಮನೆಯೊಳಗೆ ಬಂದ ರಶ್ಮಿ ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನದ ಅಡುಗೆ ಮಾಡೋಕೆ ಎಂದು ಅಡುಗೆ ಮನೆಗೆ ಬರ್ತಾಳೆ. ಅಲ್ಲಿ ಪಾತ್ರೆಯೆಲ್ಲ ಖಾಲಿ ಇರುವುದನ್ನು ನೋಡಿ ಮೋಸ್ಟ್ಲಿ ಬೆಳಗ್ಗೆ ಕೂಡ ಲೇಟಾಗಿ ಎದ್ದಿದ್ಲು ಅನಿಸುತ್ತೆ, ಅದಕ್ಕೆ ತಿಂಡಿ ಕಾಫಿ ಏನೂ ಮಾಡಿಲ್ದಿರ ಸ್ಕೂಲ್ಗೆ ಹೋಗಿದ್ದಾಳೆ ಎಂದುಕೊಂಡು ಅಡುಗೆ ಮಾಡುತ್ತಾಳೆ. ಮಧ್ಯಾಹ್ನ ಕಳೆದು ಸಾಯಂಕಾಲ ಆದರೂ ಸಹ ಇಂಚರ ಮನೆ ಬರದೇ ಇರೋದನ್ನು ನೋಡಿ ಆತಂಕಗೊಂಡ ರಶ್ಮಿ ಫೋನ್ ಮೇಲೆ ಫೋನ್ ಮಾಡುತ್ತಲೇ ಇರುತ್ತಾಳೆ. ಆದರೆ ಆ ಕಡೆಯಿಂದ ಸ್ವಿಚ್ ಆಫ್ ಎಂದೇ ಬರುತ್ತಿತ್ತು. ಹೌದು, ಇಂಚರ ಫೋನ್ನಲ್ಲಿ ಚಾರ್ಜ್ ಖಾಲಿಯಾಗಿ ಸ್ವಿಚ್ ಆಫ್ ಆಗಿತ್ತು. ವಿವಾನ್ ಮತ್ತು ಇಂಚರ ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ ಸಂಜೆ 6 ದಾಟಿತ್ತು. ಆಲ್ರೆಡಿ ಸಾಯಂಕಾಲ ಆಗಿದ್ದರಿಂದ ಇಂಚರಾಳನ್ನು ಕೂಡ ತನ್ನ ಮನೆಗೆ ಕರೆದುಕೊಂಡು ಬಂದಿದ್ದ ವಿವಾನ್. ಮನೆಯ ಕಾಲಿಂಗ್ ಬೆಲ್ ಆದಾಗ ವಿವಾನ್ನ ತಾಯಿ ಪರಿಮಳ ಬಂದು ಬಾಗಿಲು ತೆರೆದರು. ಅಲ್ಲಿ ಮಗ ನಿಂತಿರುವುದನ್ನು ನೋಡಿ, ವಿವಾನ್ ಎಲ್ಲಿ ಹೋಗಿದ್ದೆ ನೀನು? ನಿನ್ನೆ ಬೆಳಿಗ್ಗೆ ಮನೆಯಿಂದ ಹೋದವನು ನೀನು ಈಗ ಬರ್ತಿದ್ದೀಯಾ? ಅಲ್ಲ, ಎಲ್ಲಾದರೂ ಹೋಗಬೇಕಾದ್ರೆ ಯಾರಿಗಾರು ಹೇಳ್ಬಿಟ್ಟು ಹೋಗಬೇಕು ಅಂತ ಗೊತ್ತಾಗಲ್ವಾ? ಅಟ್ಲೀಸ್ಟ್ ಫೋನ್ ಮಾಡಿದ್ರೆ ಪಿಕ್ ಮಾಡಿ ಆನ್ಸರ್ ಮಾಡ್ಬೇಕು ತಾನೆ. ನಿನ್ನೆಯಿಂದ ನಾವೆಲ್ಲ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀವಿ ಅನ್ನೋದು ನಿನ್ಗೆ ಗೊತ್ತಾ ಎಂದು ಮಗನಿಗೆ ಬಾಗಿಲಲ್ಲೇ ನಿಲ್ಲಿಸಿ ಬೈಯೋಕೆ ಶುರು ಮಾಡಿದರು ಪರಿಮಳ. ಆಗ ವಿವಾನ್ ಬೆನ್ನ ಹಿಂದೆ ನಿಂತಿದ್ದ ಇಂಚರ ಮುಂದೆ ಬಂದು ನಿಂತ ತಕ್ಷಣ ಅವರ ಬೈಗುಳ ಸ್ಟಾಪ್ ಆಗಿದ್ದವು. ತನ್ನ ಮಗ ಒಂದು ಹುಡುಗಿಯ ಜೊತೆ ಬಂದಿರೋದನ್ನು ನೋಡಿ, ಈ ಹುಡುಗಿಯಾರು ಕೇಳಿದರು ಹುಬ್ಬು ಬೆಸೆದು. ಆಗ ವಿವಾನ್, ಅಮ್ಮ ಏನು ಎಲ್ಲ ಬಾಗಿಲಲ್ಲೇ ನಿಂತು ಕೇಳಬೇಕು ಅಂದ್ಕೊಂಡಿದ್ದೀಯಾ? ಮೊದಲು ಮನೆ ಒಳಗೆ ಬರೋಕೆ ಬಿಡು, ಆಮೇಲೆ ನಿನ್ನ ಎಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ ಎಂದನು. ಆಗ ತಾನೇ ಅಲ್ಲಿಗೆ ಬಂದ ವಿವಾನ್ನ ಅಪ್ಪ ಚಂದ್ರಶೇಖರ್ ಅವರು, ಪರಿ ಏನದು ಬಾಗಿಲಲ್ಲೇ ನಿಲ್ಲಿಸಿದ್ದೀಯಲ್ಲ, ಅವರನ್ನು ಮೊದಲು ಒಳಗೆ ಬರೋಕೆ ಬಿಡು, ಆಮೇಲೆ ಅದೇನು ಕೇಳಬೇಕೋ ಕೇಳುವಂತೆ ಎಂದು ವಿವಾನ್ ಮತ್ತು ಇಂಚರ ಕಡೆ ತಿರುಗಿ, ವಿನಿ ಬಾ ಒಳಗೆ, ಪುಟ್ಟ ನೀನು ಬಾಮ್ಮ ಎಂದು ಇಬ್ಬರನ್ನು ಒಳಗೆ ಬರುವುದಕ್ಕೆ ಹೇಳುತ್ತಾರೆ. ಒಳಗೆ ಬಂದ ವಿವಾನ್ ಅಲ್ಲೇ ನಿಂತಿದ್ದ ತಂಗಿ ವಿನುತಾಳ ಬಳಿ, ವಿನು ಇವರಿಗೆ ಗೆಸ್ಟ್ ರೂಮ್ ತೋರಿಸಿ ಫ್ರೆಶ್ ಆಗೋಕೆ ಹೆಲ್ಪ್ ಮಾಡು ಎಂದು ತಂಗಿಗೆ ಹೇಳಿ, ಇಂಚರ ಇವಳ ಜೊತೆ ಹೋಗಿ ಫ್ರೆಶ್ ಆಗಿ ಬಾ, ಊಟ ಮಾಡೋಣ ಎಂದು ಇಂಚರಾಗೆ ಹೇಳಿ ಮತ್ತೆ ತನ್ನ ಅಮ್ಮನ ಕಡೆ ತಿರುಗಿ, ಅಮ್ಮ ತುಂಬ ಸುಸ್ತಾಗಿದೆ ಮತ್ತು ಹೊಟ್ಟೆ ಕೂಡ ಹಸಿತಾ ಇದೆ, ನಾವಿಬ್ಬರು ಬರೋ ಅಷ್ಟರಲ್ಲಿ ನಮಗೆ ಊಟಕ್ಕೆ ರೆಡಿ ಮಾಡು, ಬಂದು ನಿನಗೆ ಎಲ್ಲ ವಿಷಯನೂ ಡೀಟೇಲಾಗಿ ಹೇಳ್ತೀನಿ ಎಂದು ತನ್ನ ರೂಮ್ಗೆ ಹೋಗಿದ್ದನು.
ವಿನುತಾ ತೋರಿಸಿದ ಗೆಸ್ಟ್ ರೂಮಿಗೆ ಹೋದ ಇಂಚರಾಗೆ ವಿವಾನ್ನ ಅಮ್ಮನ ಆತಂಕವನ್ನು ನೋಡಿ ರಶ್ಮಿ ನೆನಪಾದಳು. ಪಕ್ಕಾ ನಾನು 2 ದಿನದಿಂದ ಮನೆಗೆ ಬರ್ದಿರೋದನ್ನು ನೋಡಿ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಬೇಗ ನಾನು ಸೇಫಾಗಿ ಇದ್ದೀನಿ ಅನ್ನೋದನ್ನು ಮೊದಲು ಹೇಳಬೇಕು ಎಂದುಕೊಂಡು ತನ್ನ ಫೋನ್ ತೆಗೀತಾಳೆ. ಅದು ಆನ್ ಆಗದಿರ ಸ್ವಿಚ್ ಆಫ್ ಆಗಿರೋದನ್ನು ನೋಡಿ ಅಲ್ಲೇ ಇದ್ದ ವಿನುತಾಳನ್ನು ಕೂಗಿ ತನ್ನ ಫೋನ್ ಚಾರ್ಜ್ಗೆ ಹಾಕೋಕ್ಕೆ ಹೇಳಿ ವಿನುತಾಳದ್ದೇ ಬಳಸದೇ ಇರೋ ಒಂದು ಬಟ್ಟೆಯನ್ನು ತೆಗೆದುಕೊಂಡು ಸ್ನಾನಕ್ಕೆ ಹೋಗಿದ್ದಳು. ಸ್ನಾನ ಮುಗಿಸಿ ಬಂದ ಇಂಚರ ರಶ್ಮಿಗೆ ಕಾಲ್ ಮಾಡಿ ತಾನು ಫ್ರೆಂಡ್ ಮನೆಗೆ ಬಂದಿರುವುದಾಗಿ ಹೇಳಿ ನಾಳೆ ಮನೆಗೆ ಬರುವುದಾಗಿ ತಿಳಿಸಿ ಕಾಲ್ ಕಟ್ ಮಾಡಿ ಮತ್ತೆ ಫೋನ್ನ ಚಾರ್ಜ್ಗೆ ಹಾಕಿ ರೂಮಿಂದ ಹೊರಗೆ ಬಂದಳು. ಅಷ್ಟರಲ್ಲಿ ವಿವಾನ್ ಕೂಡ ಸ್ನಾನ ಮಾಡಿ ಬಂದಿದ್ದ. ಇಬ್ಬರಿಗೂ ಊಟ ಬಡಿಸಿದರು ಪರಿಮಳ. ಆಗ ವಿವಾನ್ ಊಟ ಮಾಡುತ್ತಲೇ, ಅಮ್ಮ, ಇವಳ ಹೆಸರು ಇಂಚರ ಅಂತ, ನಮ್ಮ ಸ್ಕೂಲ್ನಲ್ಲೇ PT ಟೀಚರಾಗಿ ಕೆಲಸ ಮಾಡ್ತಿದ್ದಾಳೆ. ಅಷ್ಟೇ ಅಲ್ಲ, ನಾನು ಈಗ ಕೋಚಿಂಗ್ ಕೊಡ್ತಾ ಇರೋ ಕಬಡ್ಡಿ ಟೀಮ್ ಕ್ಯಾಪ್ಟನ್ ಕೂಡ ಇವಳೆ ಎಂದು ಇಂಚರಾನ ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟ ನಂತರ ಇವಳು ಕಿಡ್ನಾಪ್ ಆಗಿದ್ದು, ಆಮೇಲೆ ಇವಳನ್ನು ಕಾಡಿಗೆ ಕರೆದುಕೊಂಡು ರೇಪ್ ಮಾಡೋಕೆ ಟ್ರೈ ಮಾಡಿದ್ದು, ಕಾಡಿನಲ್ಲಿ ರೂಟ್ ಮಿಸ್ ಆಗಿ 2 ದಿನ ಅಲೆದಿದ್ದು ಎಲ್ಲವನ್ನೂ ಹೇಳಿ ಮುಗಿಸಿದ. ಆಗ ಪರಿಮಳ ಅವರು, ಎಂತೆಂಥ ಜನ ಇರ್ತಾರೆ, ಒಂಟಿ ಹುಡುಗಿ ಒಬ್ಬೊಬ್ಬಳೇ ಎಲ್ಲೂ ಓಡಾಡೋ ಹಾಗೆ ಇಲ್ಲ, ಹಗಲ ಹೊತ್ತಿನಲ್ಲೇ ಹೀಗೆ, ಆದರೆ ರಾತ್ರಿ ಹೊತ್ತು ಕೆಲಸ ಮುಗಿಸಿ ಬರೋ ಹೆಣ್ಮಕ್ಳ ಕತೆ ಏನು? ಇಂಥವರಿಗೆ ನಡು ಬೀದಿಯಲ್ಲಿ ನಿಲ್ಲಿಸಿ ಜನಗಳೇ ಕಲ್ಲು ಹೊಡೆದು ಸಾಯಿಸಬೇಕು ಎಂದು ಬೈದರು. ವಿವಾನ್ನ ತಂದೆ ಚಂದ್ರಶೇಖರ್ ಅವರು ಕೂಡ ಇಂಚರಾನ ಸೇಫ್ ಮಾಡಿದ್ದಕ್ಕೆ ಮಗನನ್ನು ಹೊಗಳಿದರು. ಇಬ್ಬರಿಗೂ ತುಂಬ ಆಯಾಸ ಆಗಿದ್ದರಿಂದ ಹೋಗಿ ಮಲಗಿಕೊಂಡರು. ಇಷ್ಟು ಹೊತ್ತು ಏನನ್ನೋ ಯೋಚನೆ ಮಾಡುತ್ತಿದ್ದ ವಿನುತಾ ಏನೋ ಕಂಡು ಹಿಡಿದು ಅಮ್ಮನ ಬಳಿ ಹೋಗಿ, ಅಮ್ಮ, ಈಗ ಬಂದಿದ್ದ ಹುಡುಗಿ ಯಾರು ಅನ್ನೋದು ಗೊತ್ತಾ ಎಂದು ರಾಗ ಎಳೆದವಳನ್ನು ತಡೆದು, ನಿಮ್ಮಣ್ಣ ಈಗ ತಾನೇ ಹೇಳಿಲ್ವಾ ಇವಳು ಇಂಚರ, ನಮ್ಮ ಸ್ಕೂಲ್ನಲ್ಲೇ ಕೆಲಸ ಮಾಡೋದು ಅಂತ ಹೇಳಿದರು ಪರಿಮಳ ಅವರು. ಅಷ್ಟೇ ಅಲ್ಲ ಅಮ್ಮ, ಆವತ್ತು ನಾನು ಹೇಳಿಲ್ವಾ ನಾನು ಮತ್ತೆ ಅಣ್ಣ ಕಾಫಿ ಶಾಪ್ಗೆ ಹೋಗಿದ್ದಾಗ ಅಣ್ಣನಿಗೆ ಸರಿಯಾಗಿ ಬೈದ್ಲು ಅಂತ, ಅದು ಬೇರೆ ಯಾರೂ ಅಲ್ಲ, ಇದೇ ಹುಡುಗಿ ಎಂದು ದೊಡ್ಡ ಸತ್ಯವನ್ನು ಕಂಡು ಹಿಡಿದೆ ಎನ್ನುವ ರೀತಿ ಹೇಳಿದಳು. ಓ, ಅದು ಇದೇ ಹುಡುಗಿನಾ? ನೋಡಿದ್ರೆ ಹಾಗೆ ಕಾಣಿಸೋದೇ ಇಲ್ಲ, ತುಂಬ ಸೈಲೆಂಟ್ ಹುಡುಗಿ ಹಾಗೆ ಅನ್ನಿಸುತ್ತೆ, ಬಂದಾಗಿಂದ ಒಂದು ಮಾತು ಕೂಡ ಆಡಿಲ್ಲ ಎಂದರು. ಹಾಂ ಅಮ್ಮ, ನಾನು ಅದೇ ಅಂದ್ಕೊಂಡೆ, ಮೇ ಬಿ ಇವಳ ಮೇಲೆ ರೇಪ್ ಅಟೆಂಪ್ಟ್ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಹೆದರಿರಬೇಕು ಅನಿಸುತ್ತೆ ಎಂದಳು. ಹೌದು, ಇಂಥ ವಿಷಯ ಬಂದರೆ ಎಂಥ ಗಟ್ಟಿ ಹುಡುಗಿರೇ ಆದರೂ ಹೆದರ್ತಾರೆ, ನಾಳೆ ಸ್ವಲ್ಪ ಅವಳಿಗೆ ಧೈರ್ಯ ಹೇಳಬೇಕು ಎಂದು ಸರಿದು ಹೋಗುತ್ತಾರೆ. ಮುಂದುವರಿಯುವುದು.